ಸ್ನೇಹಿತರೆ, ಇವರು K P T C L ಅಧಿಕಾರಿ ಶ್ರೀರಾಮು ಅವರು.
ಇವತ್ತು ಫಂಕ್ಷನ್ ಬಂದವಾಗ ಅವ್ರ ಖುಷಿಗೆ ಕೊಡ್ತಾ ಇದ್ದಾರೆ. ಯಾವ ರೀತಿ ತೊ ಕೊಟ್ಟಿದ್ದಾರೆ ನೋಡಿ, ತೋರಿಸಿ ನೋಡಿ ಒಂಚೂರು.
ನನಗೆ ಮಾರಾಟ ಮಾಡೋಕ್ಕೆ ಇಷ್ಟ ಇಲ್ಲ, ನಾನು
ನೋಡಿ.
ಹಾಂ,
ಟೈಮ್ ಪಾಸಿಗೆ ಮಾಡ್ತೀನಿ.
ಹಾ,
ಅದೇ ಅವ್ರ ಕೈ ಹೊಲಿಗೆಯಲ್ಲಿ ಮಾಡಿರೋ ಆರ್ಟ್ ಇದು,
ಇದು ಹ್ಯಾಂಗಿಂಗ್ ಐತೆ ಇದಕ್ಕೆ ಗೋಡೆ.
ಓಕೆ. ನಮ್ಮ ಮಿಸ್ಸಸ್ ಕೂಡ ಒಳ್ಳೆ ಆ ಇದಿದೆ, ಟೈಲರಿಂಗ್
ವಾಲ್ ಹ್ಯಾಂಗಿಂಗ್.
ಹೌದಾ?
ಮಾಡ್ತಾಳೆ, ಹೊಲಿಗೆ.
ಹಾಂ
ಹ್ಞೂ,
ಅವಳಿಗೆ ಹೇಳ್ತೇನೆ.
ಹೌದಾ?
ಅದೇ ನಾನು ಅವ್ರ ವೀಡಿಯೋನ ನಿಮಗೆ ಕಳಿಸ್ತೀನಿ, ನಿಮ್ಮ ನಂಬರ್ ಕೊಡಿ, ಅವ್ರು ಯಾವ ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ತೋರಿಸ್ಬೋದು.
ಹಾ, ಖಂಡಿತ. ಹ್ಮ್.
ಇದು ಯಾವುದರಿಂದ ಮಾಡಿದ್ದು?
ಇದು ಒಂದು ಹಳೆ ಸೀರೆ ಇತ್ತು, ಆ ಸೀರೆದು ಬಾರ್ಡ್ರ್ ಇತ್ತು, ಅದರ ಮೈಯಲ್ಲಿರೋ ಕೆಲವು ಡಿಸೈನನ್ನು ತೆಗೆದು ಅದಕ್ಕೆ ಅಪ್ಲಿಕ್ ಮಾಡಿದೆ,
ಸೀರೆದಾ? ಹ್ಞೂ ಹ್ಞೂ ಇದೆಲ್ಲ ಅದೇ ಆ ಅಂಚೆಲ್ಲ ಚೆಂದ ಹಾಗೆ ಇರುವಾಗೆ ಇಟ್ಟು ಅದರ ಸುತ್ತಲೂ ಬೇರೆ ಬೇರೆ ರೀತಿ ಡಿಸೈನ್ ಮಾಡಿದ್ದೀರ.
ಮತ್ತು ಸ್ವಲ್ಪ ಮ್ಯಾಚಿಂಗ್ ಕಲರ್ ಹಾಕಿದೆ. ಹಾಂ ಹಾಂ ಎಲ್ಲ ಕಟ್ ಮಾಡಿ ಎಲ್ಲ ಕೈ ಹೊಲಿಗೆನೇ.
ಹ್ಞೂ, ಇದೆಲ್ಲ ಕೈ ಹೊಲಿಗೆಯಿಂದ ಮಾಡಿದ್ದೇನೆ. ಹ್ಞೂ, ಅದೇ ಹಿಂದ್ಗಡೆ ಒಂಚೂರು ತೋರಿಸಿ, ಹಿಂದ್ಗಡೆ ಯಾವ ರೀತಿ ಬಂದಿದೆ ಅಂತ ತೋರಿಸಿ ನೋಡಿ.
ಇದು ಮೆಷಿನ್ ಹಾಕಿದ್ರೆ ಚೆನ್ನಾಗಿ ಬರಲ್ಲ,
ಕೈ ಹೊಲಿಗೆ ಇದ್ದಿದ್ರೂ ಇಲ್ಲ, ಫಿನಿಶಿಂಗಿಗೆ ಮಾತ್ರ ಇಲ್ಲಿ ಕೈ ಹೊಲಿಗೆ ಕಾಣಿಸುತ್ತೆ, ಮತ್ತು ಯಾವುದು ಇಲ್ಲ ಹೊಲಿಗೆ ಕಾಣದೇ ಇದ್ದಂಗೆ ಅದು ಅದೇ ದಾರದಲ್ಲಿ ಹಾಕಿ ಹೊಲಿದಿದ್ದಾರೆ.
ಆದಷ್ಟು ಕಡಿಮೆ ಹಾಕೋದು. ಇದು ಇದು ಸಿಗ್ಗಣ್ ಸೋಪ್ ಇದು ಚೇರಿಗೆ.
ಹಾಂ, ಸಿಂಗಲ್ ಚೇರಿಗೆಲ್ಲ ಹಾಕ್ಕೋಬೋದು. ಹಾಂ, ಚೇರಿಗೆಲ್ಲ ಹಾಕ್ಕೊಳ್ಳಿಕ್ಕೆ ಆಗ್ತದೆ.
ಇದು ಅದೇ ಒಂದು ಸೋಫಾ ದೊಡ್ಡದಕ್ಕೆ, ಚಿಕ್ಕದಕ್ಕೆ ಎರಡಕ್ಕೆ ಒಂದು ಸೆಟ್.
ಹಾಂ, ಒಂದು ಜೋಡಿ. ಹಾಂ, ಹ್ಞೂ, ಅದೇ ಸೆಟ್ಟು ಅದು. ಹಾಂ, ಸೋಫಾ ಕ ಇದಕ್ಕೆ ಸೋಫಾದಲ್ಲಿ ಕೂತ್ಕೊಳ್ಳುವಾಗ ಹಾಕ್ಕೊಳ್ಳೋಕ್ಕೆ ಎಲ್ಲ ಹಳೆ
ಇದು ರೇಷ್ಮೆ ಅಂತೇಳಿ.
ನೋಡಿ. ಮನಸ್ಸು ಖುಷಿಯಾಗಿದ್ರೆ ನೋಡಿ ಎಷ್ಟು ಚೆಂದ ಕಾಣಿಸುತ್ತೆ ನೋಡಿ. ಇದೆಲ್ಲ ಕೈ ಹೊಲಿಗೆ ಅಂತೇಳಿ ನಿಮ್ಗೆ ಯಾರಿಗಾದ್ರೂ ಗೊತ್ತಾಗುತ್ತಾ? ಇಂಥದ್ದೇ ತುಂಬ ಇವೆ. ಅದು ಇಲ್ಲೊಂದು ಫಂಕ್ಷನ್ನಿಗೆ ಬಂದವಾಗ ಕರ್ನಾಟಕ ವಿದ್ಯುತ್ ನಿಗಮ ಅದರಲ್ಲಿ ಪ್ರತಿ ತಿಂಗಳ ಕಾರ್ಯಕ್ರಮ ಆಗುತ್ತಲ್ವ, ಅಲ್ಲಿ ಬರುವಾಗ ಅವರು ನೋಡಿ ನನಗೆ ತೋರ್ಸೋಕ್ಕೆ ಅಂತಲೇ ತಂದಿದ್ದು. ಇಂಥದ್ದನ್ನೆಲ್ಲ ನಿಮ್ಮ ಹತ್ರ ಹಂಚೆ ಇದ್ದರೆ ನಾನು ಇವ್ರ ಕಲೆಯನ್ನು ಹಾಗೆ ಮುಚ್ಚಿಟ್ಟಂಗಾಗುತ್ತೆ. ಹಾಗಾಗಿ ಇದನ್ನು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆಂದ ಕಾಣಿಸುತ್ತೆ ನೋಡಿ. ಒಂದು ಬ್ಯಾಗು ನೋಡಿ.
ಇದು ಅಕ್ಕಿ ಚೀಲ, ಅಕ್ಕಿ ಚೀಲ ಒಳಗಿದೆ.
ಹಾಂ, ಅದ
ಇದರ ಹೊರಗಡೆಗೆ ಯಾವುದೋ ಒಂದು ಡಿಸೈನ್ ಬಟ್ಟೆ ಇತ್ತು ಮಾಡಿದೆ.
ಡಿಸೈನ್ ಬಟ್ಟೆಯನ್ನು ಇಟ್ಟು ಇದು ಕೈ ಹೊಲಿಗೆನ
ಎಲ್ಲ ಅಂದರೆ ಇದು ಒಂಚೂರು ಮೆಷಿನ್ ಹಾಕಿದ್ದೇನೆ, ಇದೆಲ್ಲ ಕೈಯಲ್ಲೇ ಮಾಡಿದ್ದು.
ಒಂಚೂರು ಮಷಿನ್ ಹಾಕಿದರೆ ಉಳಿದದ್ದೆಲ್ಲ ಈ ಜಡೆ ಹೊಲಿದಿದ್ದೆಲ್ಲ ಕೈ ಇದರಿಂದ ಮಾಡಿದ್ದು. ಅದು ಟೀ ಶರ್ಟ್ ಬಟ್ಟೆನಾ ಇದು?
ಹಾಂ
ಹಾಂ, ಇದು ಟೀ ಶರ್ಟ್ ಬಟ್ಟೆನಾ ನೋಡಿ.
ಹಾಂ ಹೌದು, ಟೀ ಶರ್ಟ್.
ಟೀ ಶರ್ಟ್ ಬಟ್ಟೆ ಇದೆ, ಒಂದು ಲಾಡಿ ಹಾಕಿದೆ
ಇದು ಹ್ಯಾಂಗಿಂಗ್ ನೋಡಿ,
ನೋಡಿ. ಅದಕ್ಕೆ ಲೈನಿಂಗಿಗೆ ಅಕ್ಕಿ ಚೀಲದ್ದು ಹಾಕಿದಂಗಿದೆ ಅಲ್ಲ.
ಅಕ್ಕಿ ಚೀಲನೇ ಎಲ್ಲ ಹಾಕೋದು. ಅಕ್ಕಿ ಚೀಲ ಇಲ್ಲಾಂದರೆ ಇದರದ್ದು ಬ್ಯಾಗ್ ಯಾವುದಾದ್ರೂ ಬೇಡದ್ದು.
ಹಾಂ, ಅದೇ ವಾಲ್ ಹೆಂಗೆ ಹೆಂಗು ಬೇರೆ ಶೇಪ್ನಲ್ಲಿ ಇದೆ ಎಲ್ಲ ನೋಡಿ. ಇವೆಲ್ಲ ಕೈ ಹೊಲಿಗೆಯಲ್ಲೇ ಇವೆ ನೋಡಿ.
ಇದು ಅಷ್ಟೇ.
ಇಂಥದನ್ನೆಲ್ಲ ನೋಡಿದವಾಗ ನಮಗೆ ಹೊಸ ಹೊಸ ಮಾಡೋಕ್ಕೆ ಒಂದು ಕ್ರಿಯೇಟಿವಿಟಿ ಬರುತ್ತೆ. ಅವ್ರ ಕ್ರಿಯೇಟಿವಿಟಿಯನ್ನು ನೋಡಿದವಾಗ ನಾವು ಮಾಡೋಣ ಅಂತ ಮನಸ್ಸು ಬರುತ್ತೆ ನೋಡಿ.
ಇದು ಸೀರೆಗಳಲ್ಲಿ ರವಿಕೆಗಳಲ್ಲಿ ಉಳಿಯೋ ಬಟ್ಟೆಗಳು.
ಉಳಿಯೋ ಬಟ್ಟೆಯಿಂದ ಮಾಡ್ಕೊಂಡಿರೋದು, ಮ್ಯಾಚಿಂಗ್ ಆಗು ಮಾಡ್ಕೋಬೋದು. ಇದನ್ನು ಮಷಿನಲ್ಲಿ ಹೊಲಿದಿದ್ದು.
ಹ್ಞೂ, ಸ್ವಲ್ಪ ಮೆಷಿನ್ ಇದೆ.
ಹ್ಞೂ, ಮಷಿನಲ್ಲಿ ಹೊಲಿದಿದ್ದು ಇದು.
ಇದು ಅಷ್ಟೇ, ಯಾವುದೋ ಒಂದು ಫ್ರಾಕ್ನಲ್ಲಿ ಉಳಿಯೋ ಬಟ್ಟೆಗಳು.
ಹ್ಞೂ, ಇದನ್ನು ಪೇಪರ್
ಹ್ಞೂ, ಹಿಂದ್ಗಡೆ ಎಲ್ಲ ಇದೆ, ಬೇಡದ್ದು ಯಾವುದಾದ್ರೂ ಪೇಪರು, ಅಕ್ಕಿ ಚೀಲ, ಇಲ್ಲ ಅಂತ ಹೇಳಿದ್ರೆ ತಾಂಬೂಲ ಕವರು ಈ ಥರ.
ಹ್ಞೂ ಅದೆಲ್ಲ ಹಾಕಿದ್ದು. ಅದೇ ನಾವು ಬಂದ ಲೆಟರ್ ಪ್ಯಾಡ್ ಥರ ಮಾಡ್ಕೋಬೋದು.
ಹಾಂ ಹೌದು.
ವಾಲಿಂಗಿಂಗಾಗೂ ಮಾಡ್ಕೋಬೋದು, ಇಲ್ಲಾಂದರೆ ನಾವು ತಿಂಡಿ ಎಲ್ಲ ತಿನ್ನೋಕ್ಕೂ ಬಟ್ಲಡಿಯಲ್ಲಿ ಇಟ್ಕೋಬೋದು.
ನನಗೆ ಹ್ಮ್ ಹೌದು,
ಅಮ್ಮ ಬರ್ತೇನೆ.
ಹಾಂ,
ತುಂಬಾ ಚೆನ್ನಾಗಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಏಳುವಳು, ಯಾಕಂದ್ರೆ ಹಳೆ ಕಾಲದಿಂದ ಅಭ್ಯಾಸ.
ಹಾ ಹಾ
ಎದ್ದ ಮೇಲೆ ಟೀ ಕುಡಿದು ದೇವ್ರ ನಾಮ ಹಾಕ್ಕೊಂಡು ಈ ಬಟ್ಟೆ ಯಾವ ಕಲರ್ ಹುಡುಕ್ಲಿ, ಯಾವ ಥರ ಮಾಡಲಿ ಅಂತ ಹುಡುಕ್ತೇನೆ.
ಹಾ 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 ಹಾ.
ಅದು ನನಗೊಂಥರ ಧ್ಯಾನ ಆಗತ್ತೆ.
ಹೌದು, ನಾವು ಕೆಲಸದಲ್ಲಿ ಮಗ್ನರಾದಾಗ ಅದೇ ಧ್ಯಾನ ಸ್ಥಿತಿ.
ಅಲ್ಲ ನಿಮಗೆ ಇವ್ರ ಅಲ್ಲ ಅಲ್ಲ
ಹಾ ಹಾ.
ಪ್ರಾಣಾಯಾಮ ಕೂತ್ರೂ ಮನಸ್ಸೆಲ್ಲ ಹೋಗುತ್ತೆ.
ಹೌದು, ಆದ್ರೆ ಕೆಲಸದಲ್ಲಿ ಮನಸ್ಸನ್ನು ತೊಡಗಿಸಿದ್ರೆ ಮನಸ್ಸು ಬೇರೆ ಕಡೆ ಹೋಗಲ್ಲ.
ಅದಕ್ಕೆ ನಾನು ಇದನ್ನು ಮಾಡ್ತಾ ಇರ್ತೇನೆ.
ಹ್ಮ್ ಹ್ಮ್.
ಆಯ್ತಾ?
ಧನ್ಯವಾದ.
ಅಲ್ಲ ಇವ್ರ ಕಲೆ ನೋಡಿ.
ನೀವು ಪರಿಚಯ ಆಗಿದ್ದು ತುಂಬ ಖುಷಿ ಆಯಿತು.
ಹಾ.
ನೀವು ನಗ್ ನಿಮ್ಮ ನಗುವೇ ಎಲ್ಲರಿಗೂ ಸಂಜೀವಿನಿ.
ಅಯ್ಯೋ,
ಹ್ಞೂ
ನಾನು ಆ ಸಭೆಯಲ್ಲಿ ಕೂತಾಗಲೇ ಹೇಳಿದೆ ಅವರಿಗೆ, ನಮ್ಮ ಪಕ್ಕದವರಿಗೆ, ನೋಡಿ ಅವ್ರು ಎಷ್ಟು ಚಂದ ನಗ್ತಾರೆ.
ನೀವು
ಹಾ, ಇವತ್ತು ಈಗಿನ ಕಾಲದಲ್ಲಿ ನೋಡಿ ಪ್ರತಿಯೊಬ್ಬರು ಕೂಡ ಆ ಟಿವಿ ಧಾರಾವಾಹಿ ಅದು ಇದು ಅಂತೇಳಿ ಕಾಲವನ್ನ ವ್ಯರ್ಥವಾಗಿ ಕಳೀತಾರೆ. ಆದ್ರೆ ನಮ್ಮ ಆ ವತ್ಸಲಾರಾವ್ ಮೇಡಮ್ ಅವರು ಈ ಇಳಿ ವಯಸ್ಸಿನಲ್ಲಿ ಅವರಿಗೆ ಎಂಬತ್ನಾಲ್ಕು ಅಂತಾರೆ, ಅದು
ವತ್ಸಲ ಅವರು
ಎಂಬತ್ಮೂರು.
ಎಂಬತ್ಮೂರು ಅಂತ ಹೇಳ್ತಾರೆ. ಆದ್ರೆ ಈ ವಯಸ್ಸಿನಲ್ಲಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಷ್ಟು ಸದೃಢರಾಗಿದ್ದಾರೆ.
ಹಾಂ ಇಷ್ಟು
ಇಂಥ ಹಿರಿಯರು ಎಷ್ಟೋ ಕಿರಿಯರಿಗೆ ಮಾರ್ಗದರ್ಶನ ಆಗ್ತಾರೆ.
ಹೌದು,
ನೋಡಿ, ನಾವು ಯಾವುದನ್ನ ದುರುಪಯೋಗ ಉಪಯೋಗಕ್ಕೆ ಬಾರದ್ದು, ನಿರುಪಯುಕ್ತವಾದದ್ದು ಅಂತ ಬಿಸಾಕ್ತೇವೋ ಅದಕ್ಕೊಂದು ಜೀವಕಳೆಯನ್ನು ಕೊಟ್ಟು ಅದಕ್ಕೊಂದು ಅಸ್ತಿತ್ವವನ್ನು ತಂದು ಕೊಡುವಂತ ಇವರ ಒಂದು ಕ್ರಿಯಾಶೀಲತೆಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಅಥವಾ ಅವರಿಗೆ ಎಷ್ಟು ನಾವು ಕೊಂಡಾಡಿದ್ರು ಕಡಿಮೆ
ಎಸೆಗತೀವಿ. ಹೌದು. ಹಾಂ
ಏನೇ ಇಲ್ಲ,
ಅಂತ ನಾನು ಭಾವಿಸ್ತೇನೆ.
ಹಾಂ ಒಂದು ಮುದ್ದುರಾಮನ ಉಕ್ತಿಯನ್ನು ಅವ್ರ ಮುಂದೆ ಹೇಳ್ಬಿಡಿ, ಅವ್ರಿಗೆ ತುಂಬ ಖುಷಿ ಪಟ್ಕೊಂಡಿದ್ದಾರೆ ಅವರು.
ನನ್ನ ಪುಸ್ತಕ ತಗೋಬೇಕು ಸರ್, ನನ್ನ ಹತ್ರ ಇಲ್ಲ.
ಹೌದಾ?
ಹ್ಞೂ ಅಲ್ಲಿ ಮುದ್ದುರಾಮನ ಒಂದು ಇದನ್ನು ಹೇಳಿ.
ಹೌದು, ಮುದ್ದು ರಾಮ ಅಲ್ವಾ?
ಈಗ ನಮಗೆ ಕೆಲವು ಭಿನ್ನ ಪ್ರತಿಯೊಂದು ನಾವು ಹೋದ ಜಾಗದಲ್ಲಿ ಮನೆಯಲ್ಲಾಗ್ಬೋದು, ಇನ್ನೊಂದಾಗ್ಬೋದು, ಒಂದು ಭಿನ್ನಾಭಿಪ್ರಾಯ, ಭಿನ್ನ ವ್ಯಕ್ತಿಗತವನ್ನೇ ನೋಡ್ತೇವೆ.
ಹ್ಞೂ
ಆ ಭಿನ್ನತೆ ಎಲ್ಲರಲ್ಲೂ ಇರುತ್ತೆ, ನನ್ನಲ್ಲಿ ಇರುತ್ತೆ, ಹೆಂಡತಿಯಲ್ಲಿರುತ್ತೆ, ಮಕ್ಕಳಲ್ಲಿರುತ್ತೆ.
ಹೌದು
ಆದ್ರೆ ಆ ಭಿನ್ನತೆಗೆ ನಾವು ಒಪ್ಕೊಳ್ಬೇಕಾಗುತ್ತೆ, ಅದ್ರ ಪ್ರಕೃತಿ.
ಹೌದು,
ಅದಕ್ಕೆ ಮುದ್ರಾವನ್ ಮನ್ಸು ಹೇಳ್ತಾರೆ, ಮುಳ್ಳಧಿಕ ಕೆಲ ಹೂಗೆ ಬಲು ಕಡಿಮೆ ಬಲು ಹೂಗೆ, ಮುಳ್ಳಧಿಕ ಕೆಲ ಹೂಗೆ ಬಲು ಕಡಿಮೆ ಬಲು ಹೂಗೆ, ಚುಚ್ಚು ಮುಳ್ಳೇ ಇಲ್ಲ ಕೆಲ ಜಾತಿ ಹೂಗೆ, ವ್ಯತ್ಯಾಸವೇಕೆಂದು ಮುನಿದರುತ್ತರವಿಲ್ಲ, ಲೋಕವಿರುವುದೇ ಹಾಗೆ ಮುದ್ದುರಾಮ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಭಿನ್ನವಾಗಿರ್ತಾನೆ.
ಭಿನ್ನವಾಗಿರ್ತಾರೆ. ಹೌದು
ಭಿನ್ನವಾಗಿರುವಾಗ ಅವರ ಆಲೋಚನೆಗಳು, ಅವರ ಭಾವನೆಗಳು, ಅವರ ಆಶೆಗಳು, ಅವರ ಕಲ್ಪನೆಗಳು, ಒಬ್ಬರನ್ನು ಮಾತನಾಡಿಸುವ ರೀತಿ ಎಲ್ಲವೂ ಭಿನ್ನವಾಗಿ ಇರುತ್ತೆ.
ಹೌದು, ಭಿನ್ನವೇ ಇರುತ್ತೆ.
ಅದು ಅನೇಕತೆಯಲ್ಲಿ ಏಕತೆಯನ್ನ ಮತ್ತು ವೈವಿಧ್ಯತೆಯಲ್ಲಿ ಪ್ರಕೃತಿ ತನ್ನ ಕೆಲಸವನ್ನು ಈ ಮೂಲಕ ಮಾಡಿಕೊಳ್ಳುತ್ತೆ ಅನ್ನುವಂಥ ಸತ್ಯ ನಮಗೆ ಅರ್ಥ ಅರ್ಥ ಅರಿವಿಗೆ ಬಂದ್ರೆ ಖುಷಿಯಾಗಿರುತ್ತೆ ಸರ್, ಅಷ್ಟೇ.
ನನ್ನದು ಮೊದಲಿಂದ ಒಂದು ಪಾಯಿಂಟ್ ಏನಂದ್ರೆ, ಅಟ್ಯಾಚ್ಮೆಂಟು ಅಡ್ಜಸ್ಟ್ಮೆಂಟು ಎರಡೂ ಮನುಷ್ಯನಲ್ಲಿ ಇದ್ರೆ ಅವ್ರ ಮನೆ ಅವ್ರಿಗೆ ಯಾವಾಗಲೂ ತೊಂದರೆ ಬರೋದಿಲ್ಲ.
ಹ್ಮ್. ಹೌದು, ಅದಕ್ಕೆ ಹೇಳಿದ್ರೆ life starts with agreement, ends with adjustment.
ಹಾಂ,
ನಾವೇನೇ ಕಾನೂನು ನಿಯಮಗಳನ್ನು ಮಾಡಿಕೊಂಡ್ರು ಜೀವನ ಅನ್ನೋದು ಕಾನೂನು ಆಗುದಿಲ್ಲ.
ಯಾಕಂದ್ರೆ ಒಬ್ಬರೇ ಹಾಗೆ ಒಬ್ರು ಇರೋದೇ ಇಲ್ಲ. ಯಾಕಂದ್ರೆ ಎಲ್ಲ ಹುಟ್ಟಿರ್ತಾರೆ, ಎಲ್ಲ ಬಂದಿರ್ತಾರೆ, ಎಲ್ಲ ಹುಟ್ಟಿರ್ತಾರೆ, ಎಲ್ಲ ಹುಟ್ಟಿರ್ತಾರೆ.
ಅದಕ್ಕೆ ದಿನಕರ ದೇಸಾಯಿ ಅವರು ಹೇಳ್ತಾರೆ, ಇದ್ದರೂ ನೂರಾರು ಕಾನೂನು ಕೈ ತೊಳೆಯಲಿಕ್ಕೆ ಬೇಕು ಸಾಬೂನು ಅಂತ.
ಹ್ಮ್ ಹೌದು,
ಕಾನೂನಲ್ಲಿ ಕೈ ತೊಳೆಯಲಿಕ್ಕೆ ಆಗುದಿಲ್ಲ,
ಹೌದು,
ಆಗೋದಿಲ್ಲ, ಆಗೋದಿಲ್ಲ.
ಸಾಬೂನಲ್ಲೇ ಕೈ ತೊಳೆಯೋದು. ಆದ್ರಿಂದ ನಿಯಮಗಳು ಜೀವನಕ್ಕೆ ಹಾಕೊಂಡ್ರು ಹೊಂದಾಣಿಕೆಯ ಜೀವನ ಅನ್ನೋದನ್ನ ನಾವು ಹೌದು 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 ಹೌದು.
ಹಾ, ಹೊಂದಾಣಿಕೆ ಬೇಕು, ಅದು ಇದ್ದಲ್ಲೇನೆ ನಮಗೆ ಸಕ್ಸಸ್ ಅಲ್ವಾ?
ತುಂಬ ಖುಷಿ ಆಗುತ್ತಲ್ವಾ ಇವ್ರದ್ದು?
Thanks thanks madam.
ಹಾಂ ಹಾಂ
ನಿಜವಾಗ್ಲೂ ತುಂಬಾ thanks.
ಇಲ್ಲ, ಇರಲಿ.
ನೀವು
ನೋಡಿ, ಕಟ್ ಪೀಸಿಂದ ಮಾಡಿರೋ ತೋರಣ ಅಲ್ವಾ?
ಇದು ಸೀರೆ ಜರಿ, ಇದು ಪಂಚಜರಿ.
ಹ್ಞೂ, ಸೀರೆ ಜರಿಂದ. ಹ್ಞೂ ನೋಡಿ ಅದೇನು ಇದೆ, ಇನ್ನು ಇನ್ನೂ ಎರಡು ಇದೆ ಅಲ್ವಾ? ಬಾಗಿಲು ತೋರಣ ಮಾಡೋಕೆ ಐಡಿಯಾ ಬರುತ್ತೆ, ತೋರಿಸಿ.
ಇನ್ನು ಸುಮಾರು ಇದೆ ರೀ, ಆದರೆ ಮೇಲಿದೆ ಎಲ್ಲ.
ಅಲ್ಲ ಆದರೂ ತೋರಿಸಿ, ಇದು ಇನ್ನು ಎರಡು ಇರೋದು ತೋರಿಸಿ.
ಹಾಂ, ಇದು ಅಷ್ಟೇ ರೇಷ್ಮೆ ಪೀಸು.
ಹಾಂ, ನೀವೊಂಚೂರು ಹತ್ತಿರ ಹೋಗಿ, ಪರವಾಗಿಲ್ಲ.
ಇದು ಯಾವುದೋ ಸೀರೆದು ಸೆರಗು.
ಹಾಂ ನೋಡಿ, ಅದನ್ನು ಒಂಥರ ಲಂಗ ಥರನೇ ಮಾಡಿಬಿಟ್ಟಿದ್ದಾರೆ.
ಅಲ್ಲ, ಅದು ಐಡಿಯಾ ಕೂಡ ಒಳ್ಳೆ.
ಹ್ಞೂ, ಇನ್ನೊಂದು ಮಾಡಿದ್ದಾರೆ,
ಒಂದು ಚೂರು ಹಾಳು ಮಾಡ್ತಾರೆ ನಾವು. ಬೇರೆ ತೆಗೆದು ಹೊತ್ತಾಕಿದ್ದನ್ನು.
ಹ್ಮ್
ಇದರಿಂದ ಇನ್ನೊಂದು ಮಾಡಿದ್ದಾರೆ.
ಇದು ಮೂವತ್ತು ವರ್ಷದ ಕೆಳಗೆ ಅಪ್ಲಿಕ್ ವರ್ಕ್ ಅಂತ ಒಂದು ಮಾಡ್ತಿದ್ದೆ ನಾನು.
ಹಾಂ, ಈಗ ಈ ತನಕ last last and final call.
ಒಂದು ಬಟ್ಟೆ ಮೇಲೆ ಇನ್ನೊಂದು ಬಟ್ಟೆದು ಫ್ಲವರ್ ಮಾಡಿ ಇಟ್ಟು ಹೊಲಿಯೋದು, ಎಂಬ್ರಾಯ್ಡ್ರಿ ಅದು ಮಾಡ್ತಿದ್ದೆ.
ಹ್ಞೂ,
ಮೂವತ್ತು ವರ್ಷದ ಕೆಳಗೆ ಬಂದಿತ್ತದು. ಅದೇ ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ ತುಂಬ ಟೈಮ್ ತಗೋತಿತ್ತದು ಕಣ್ಣಿಗೆ.
ಅದನ್ನು ನೀವು ಇಲ್ಲ ಅಂಗಡಿಯಲ್ಲಿ ತಗೊಳ್ಲಿಕ್ಕೆ ಹೋದರೆ
ಹಾಂ, ಇದು ಒಂದು ಬ್ಯಾಗ್ ಅಲ್ವಾ, ಕಟ್ ಪೀಸ್.
ಇದ್ರೊಳಗೆ ಹಾಕ್ತೇನೆ ತಾಳಿ.
ಹ್ಞೂ,
ಎಷ್ಟು ದುಡ್ಡು ಕೊಡಬೇಕು?
ಹೌದೌದು ಹೌದೌದು.
ಅದು ಅದು.
ಏನು ಅಂತೇಳಿ ಹೇಳ್ಬೋದಾ? ಇದು ಯಾವುದರಿಂದ ಮಾಡಿದ್ದೋಳಿ
ಇದು ಸಣ್ಣ ಪೀಸ್ ಯಾವುದೋ ಒಂದು ಫ್ಯಾಕ್ಟ್ರಿಲಿ ಕೊಡ್ತಾರೆ, ಒಂದು ಬೇಡ ಅಂತೇಳಿ ನೀವು ತಂದಿದೆ.
ಅಂತೇಳಿ ಆವತ್ತು ನಮ್ಮನೇಲಿ ತಗೊಂಡೋಗಿದ್ದನ್ನು ಈ ರೀತಿ ಮಾಡಿದ್ರ ಒಂದು.
ಹಾಂ ಹಾಂ, ಇದೆಲ್ಲ ಕ್ರೇಪ್ ಅಷ್ಟೇ.
ಹಾಂ, ಇದೆ ನೋಡಿ.
ಹ್ಞೂ, ಇದು ಹಾಂ
ನಾನು ಆವತ್ತು ಅವರಿಗೆ ಈ ಪೀಸನ್ನು ನೀವು ಏನಾದರೂ ಮಾಡ್ತೀರಾ ಅಂತೇಳಿ ಕೊಟ್ಟಿದ್ದೆ. ಅದರಿಂದ ಇಷ್ಟೊಂದು ಚೆಂದಾಗಿದ್ದ ಒಂದು ಎರಡೇ ದಿವಸದಲ್ಲಿ ಅದನ್ನು ಸೇರಿಸಿ ಈ ರೀತಿ ಹೂವನ್ನು ಮಾಡಿ ಇವತ್ತು ನನ್ನ ಎದುರಿಗೆ ತಂದು ತೋರಿಸ್ತಾ ಇದ್ದಾರೆ. ಇವ್ರ ಕ್ರಿಯೇಟಿವಿಟಿಗೆ ಎಷ್ಟು ನಮಸ್ಕಾರ ಹೇಳಿದ್ರೂ ಸಾಲೋದಿಲ್ಲ ನೋಡಿ. ಇದೆಲ್ಲ ಕ್ರೇಪ್ನಿಂದ ಮಾ ಕ್ರೇಪ್ ಪೇಪರಿಂದ ಮಾಡಿರೋ ಹೂವಿನ ಬೊಕ್ಕೆ ಇತ್ತು, ಅದ್ರ ಜೊತೆಗೆ ಇದನ್ನು ಬಟ್ಟೆಯಿಂದ ಮಾಡಿರೋದನ್ನು ಇದು ನೋಡಿ.
ಇದು ಇದು ಅಮೆರಿಕನ್ ಜೋಳದಿಂದ ಮಾಡಿದ್ದು
ಇದು ಜೋಳದ ಇದರಿಂದ ಮಾಡಿದ್ದು, ಜೋಳದ ಸಿಪ್ಪೆ ಇದಿರುತ್ತಲ್ಲ, ಕವರ್ ಬರುತ್ತಲ್ವ, ಅದರಿಂದ ಮಾಡಿರೋದು, ಸ್ವೀಟ್ ಕಾರ್ನ್ ಸಿಪ್ಪೆಯಿಂದ ಮಾಡಿರೋದು.
ಸಿಪ್ಪೆ ಸಿಪ್ಪೆ
ಇದಕ್ಕೆ ವೈಟ್ ಕಲರ್ ಬಂದಿದೆ ಅದು, ಅದನ್ನೇ ಈ ರೀತಿ ಹಾಂ ಒಣಗಿದ ಮೇಲೆ ವೈಟಾಗಿ ಬರುತ್ತೆ ನೋಡಿ.
ಅದು ವೈಟೇ ಇರೋದು, ಒಣಗಿ ಹಾಕಿದರೆ ವೈಟ್ ಆಗುತ್ತೆ. ಇದರಲ್ಲಿ
ಇದಕ್ಕೂ ಅವರು ಫ್ಲವರ್ ಪಾಟಿಗೆ ಈ ಪ್ಲಾಸ್ಟಿಕ್ ಬಾಟ್ಲನ್ನು ಮಾಡಿ ಅದರಲ್ಲಿ ಗಟ್ಟಿಯಾಗಿ ನಿಲ್ಲೋಕೆ
ಹ್ಞೂ ಇದು ಇನ್ವಿಟೇಷನ್, ಮದುವೆ ಇನ್ವಿಟೇಷನ್ ಕಾರ್ಡ್ ಒಳಗಿಟ್ಟಿದ್ದೇನೆ. ಇದು ವಾಟರ್ ಬಾಟ್ಲು.
ವಾಟರ್ ಬಾಟ್ಲಿಗೆ ಆ ರೀತಿ ಮಾಡಿ ನೋಡಿ. ಈ ರೀತಿ ಇರೋ ಬಟ್ಟೆ ಇತ್ತು, ಈ ಬಟ್ಟೆಯನ್ನು ಉಪಯೋಗಿಸಿ ಈ ರೀತಿ ಇದ್ರ ಮಾಡಿದ್ದಾರೆ. ಇವ್ರ ಕ್ರಿಯೇಟಿವಿಟಿಗೆ ನಿಜವಾಗ್ಲೂ ಎಷ್ಟೊಂದು ಮಂದಿ ಕಲಿಯುವಂಥದ್ದಿದೆ. ಒಂದು.